ಈ ಕೆಳಗಿನವುಗಳಲ್ಲಿ ಯಾವುದು ಮಿಶ್ರ ರಸಗೊಬ್ಬರ? A urea, B C A M, C ammonium sulphate, D N P K. ಉತ್ತರ ಎನ್ ಪಿ ಕೆ. ಈ ಕೆಳಗಿನವುಗಳಲ್ಲಿ ಅಯೋಡಿನ್ ಒಳಗೊಂಡಿರುವ ಚೋದಕ ಯಾವುದು? A thyroxine, B testosterone, C insulin, D adrenaline. ಉತ್ತರ ಡೈರಾಕ್ಸಿನ್. ಜೀವಕೋಶಗಳ ಗುಂಪಾದ ಹಳದಿಂಡು ಯಾವುದರಲ್ಲಿ ಇರುತ್ತದೆ? ಎ ಹೃದಯ, ಬಿ ಮೆದುಳು, ಸಿ ಲಿವರ್, ಡಿ ಅಂಡಾಶಯ. ಉತ್ತರ ಅಂಡಾಶಯ. ಡಿಡಿಟಿಯನ್ನು ಒಮ್ಮೆ ಪರಿಸರ ವ್ಯವಸ್ಥೆಯಲ್ಲಿ ಬಿಡುಗಡೆ ಮಾಡಿದಾಗ ಈ ಕೆಳಗಿನ ಯಾವ ಜೀವಿಯು ಗರಿಷ್ಠ ಸಾಂದ್ರತೆ ತೋರಬಹುದು? ಎ ಮಿಡತೆ, ಬಿ ನೆಲಗಪ್ಪೆ, ಸಿ ಹಾವು, ಡಿ ದನಕರುಗಳು. ಉತ್ತರ ದನಕರುಗಳು. ಆಲ್ಫಾ ಕೆರಾಟಿನ್ ಎಂಬ ಪ್ರೋಟೀನ್ ಯಾವುದರಲ್ಲಿರುತ್ತದೆ? ಎ ಹತ್ತಿ, ಬಿ ರೇಷ್ಮೆ, ಸಿ ನಾರು, ಡಿ ಉಣ್ಣೆ. ಉತ್ತರ ಉಣ್ಣೆ. ಈ ಕೆಳಗಿನವುಗಳಲ್ಲಿ ಯಾವುದು ಸದಿಶ ಸೂಚಕವಾಗಿರುತ್ತದೆ? ಎ ಸಂವೇಗ, ಬಿ ಒತ್ತಡ, ಸಿ ಶಕ್ತಿ, ಡಿ ಕಾರ್ಯ. ಉತ್ತರ ಶಕ್ತಿ.